ಮರಳೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವಿರೋಧ ಆಯ್ಕೆ. ಗೌರಿಬಿದನೂರು ತಾಲೂಕಿನ ಮರಳೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಎಂಎನ್ ಪ್ರಕಾಶ್, ಉಪಾಧ್ಯಕ್ಷರಾಗಿ ಪ್ರಸನ್ನಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ಜಯರಾಮಯ್ಯ ತಿಳಿಸಿದ್ದಾರೆ. ನೂತನ ಅಧ್ಯಕ್ಷರಾದ ಎಂಎನ್ ಪ್ರಕಾಶ್ ಅವರು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಸಂಘದ ನಿರ್ದೇಶಕರು ಹಾಗೂ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಗ್ರಾಮಸ್ಥರಲ್ಲಿ ಒಂದು ವಿನಂತಿ, ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆ, ಚುನಾಯಿತ ಪ್ರತಿನಿಧಿಗಳಾಗಿ ಆ, ಸಲ್ಲಿಸಿದ್ದೇವೆ. ಹದಿಮೂರು ಜನದಲ್ಲಿ ಹದಿಮೂರು ಜನನು ಆಯ್ಕೆಯಾಗಿ ಅದರಲ್ಲಿ ಅಧ್ಯಕ್ಷ ಸ್ಥಾನ ಪ್ರಕಾಶ್ ಅವರು, ಆ, ಉಪಾಧ್ಯಕ್ಷರಾಗಿ ಪ್ರಸನ್ನ ಕುಮಾರ್ ಅವರಾಗಿರುತ್ತಾರೆ. ಅದರಲ್ಲಿ ನಮ್ಮ ಊರಿನ ಗ್ರಾಮಸ್ಥರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕಾದಲವೇಣಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ವೇಣುಗೋಪಾಲ್ ರೆಡ್ಡಿ ಅವರು ಮಾತನಾಡಿ, ಈ ಗೆಲುವಿನ ಯಶಸ್ಸನ್ನು ಸಂಪೂರ್ಣವಾಗಿ ತಾಲೂಕಿನ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರಿಗೆ ಅರ್ಪಿಸ್ತಾ ಉತ್ತಮ ಗುಣಮಟ್ಟದ ಮತ್ತು ಉತ್ಕೃಷ್ಟವಾದ ಹಾಲನ್ನು ಪೂರೈಸಿ ಮರಳೂರು ಹಾಲು ಉತ್ಪಾದಕರ ಸಂಘಕ್ಕೆ ಉತ್ತಮ ಹೆಸರು ತರಬೇಕು ಹಾಗೂ ಮರಳೂರು ಹಾಲು ಉತ್ಪಾದಕರ ಸಂಘ ತಾಲೂಕಿನಲ್ಲಿ ಮಾದರಿಯಾಗಬೇಕು, ಹಾಲು ಪೂರೈಕೆದಾರರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ ಕಿವಿಮಾತು ಹೇಳಿ ಶುಭ ಹಾರೈಸಿದ್ರು.
ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ಮರಳೂರು ಹಾಲು ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಚುನಾವಣೆ ಅಧಿಕೃತವಾಗಿ ಘೋಷಣೆಯಾಗಿ ನಡೆದಿತ್ತು. ಅವತ್ತು ಹದಿಮೂರು ಅಭ್ಯರ್ಥಿಗಳು ತ ನಾಮಿನೇಷನ್ ಅನ್ನು ಹಾಕಿದ್ರು. ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ವಿಚಾರದಲ್ಲಿ ಇವತ್ತು ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅವಿರೋಧವಾಗಿ ಹದಿಮೂರು ಜನ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಮೊದಲೇ ನಾವು ಒಂದು ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ವಿ. ಯಾಕೆ ಅಂತಂದ್ರೆ ಸಂಘ ಸಂಸ್ಥೆಗಳ ಚುನಾವಣೆಯಲ್ಲಿ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕೋದ್ರಿಂದ ಹಾಗೂ ಡೈರಿಯ ಅಭಿವೃದ್ಧಿ ಮತ್ತು ಪ್ರಗತಿಗೋಸ್ಕರ ದುಂದು ವೆಚ್ಚನ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಗ್ರಾಮದ ಎಲ್ಲಾ ಮುಖಂಡರು ಸೇರಿ ಹಾಗೂ ಎಲ್ಲಾ ಹಾಲು ಉತ್ಪಾದಕರು ಸೇರಿ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು ಅಧಿಕಾರವನ್ನು ಹಂಚಿಕೆ ಮಾಡ್ಕೊಂಡಿದ್ವಿ. ಅದರಲ್ಲಿ ಮೊದಲ ಎರಡೂವರೆ ವರ್ಷ ಕೆ ಎಚ್ ಪಿಗೆ ಮತ್ತು ತದನಂತರದ ಎರಡೂವರೆ ವರ್ಷ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಅಂತ ಹೇಳ್ತಾ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು ಮೊದಲನೇದಾಗಿ ಎರಡೂವರೆ ವರ್ಷ ಕೆ ಎಚ್ ಪಿ ಅಭ್ಯ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನ ಮತ್ತು ಎರಡನೇ ಅವಧಿಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನ ಅಂತ ಮೊದಲೇ ಒಂದು ಒಪ್ಪಂದದ ನಿರ್ಧಾರವನ್ನು ಮಾಡಿ ಒಮ್ಮತದಿಂದ ಒಗ್ಗಟ್ಟಿನಿಂದ ಚುನಾವಣೆಯನ್ನು ನಡೆಸಿದ್ವಿ. ಅದರ ಪರಿಣಾಮವಾಗಿ ಇವತ್ತು ಹದಿಮೂರು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿ ಇದರಲ್ಲಿ ನಮ್ಮ ಶ್ರೀಯುತ ಪ್ರಕಾಶ್ ಅಣ್ಣನವರು ಕೆ ಎಚ್ ಪಿ ಬೆಂಬಲಿತ ಅಭ್ಯರ್ಥಿ ಅಧ್ಯಕ್ಷರಾಗಿ ಹಾಗೂ ಶ್ರೀಯುತ ಪ್ರಸನ್ನ ಅಣ್ಣನವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ಅವಿರತವಾಗಿ ಈ ಒಂದು ಪ್ರಯ ಚುನಾವಣೆ ಅಂತಂದ್ರೆ ಇದು ಎಲ್ಲರೂ ಸೇರಿ ಮಾಡುವಂಥದ್ದು. ಇದಕ್ಕೆ ಮುಖ್ಯ ಭೂಮಿಕೆಯಲ್ಲಿ ನಮ್ಮ ಗೋಪಾಲಣ್ಣನವರು, ನಮ್ಮ ಬಾಲು ಅಣ್ಣನವರು ಎಲ್ಲ ಒಂದು ಮುಖಂಡರನ್ನು ಸೇರಿಸಿ ಒಮ್ಮತದ ನಿರ್ಧಾರ ತರೋದ್ರಲ್ಲಿ ಮೊದಲು ಯಶಸ್ವಿಯಾಗಿದ್ದಾರೆ. ಆದ್ರಿಂದ ಅವ್ರಿಗೆ ಈ ಕ್ರೆಡಿಟ್ ಅಥವಾ ಈ ಸಂಪೂರ್ಣ ಕೀರ್ತಿ ಸಲ್ಲಬೇಕು ಅಂತ ನಾನು ಹೇಳ್ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನಮ್ಮ ಮರಳೂರು ಗ್ರಾಮ ಅನ್ನೋದು ಒಂದು ಒಗ್ಗಟ್ಟಿಗೆ ಹೆಸರಾಗಿರುವಂತ ಗ್ರಾಮ. ಈ ಗ್ರಾಮದಲ್ಲಿ ಎಲ್ಲ ಹಾಲು ಉತ್ಪಾದಕರು ಒಂದು ಉತ್ತಮ ಗುಣಮಟ್ಟದ ಉತ್ಕೃಷ್ಟವಾದ ಹಾಲು ಪೂರೈಕೆ ಮಾಡಿ ನಮ್ಮ ಗೌರಿಬಿದನೂರು ತಾಲೂಕಿನಲ್ಲೇ ನಮ್ಮ ಮರಳೂರು ಹಾಲು ಉತ್ಪಾದಕರ ಸಂಘ ಒಂದು ಮಾದರಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ, ಅದೇ ರೀತಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀನಿವಾಸ ಅಣ್ಣನವರು ತುಂಬಾ ಒಳ್- ಒಂದು ಒಳ್ಳೆಯ ವ್ಯಕ್ತಿತ್ವ, ತುಂಬಾ ತಿಳುವಳಿಕೆ ಇರುವಂತ ವ್ಯಕ್ತಿತ್ವ, ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗುವಂತರು, ಎಲ್ಲವನ್ನು ಯಾವುದೇ ಸಮಸ್ಯೆ ಇದ್ರೂ ಬಹಳ ಸುಲಲಿತವಾಗಿ ಸುತಂತ್ರವಾಗಿ ನಿಭಾಯಿಸುವಂತ ವ್ಯಕ್ತಿತ್ವ ಉಳ್ಳಂತವ್ರು. ಅವರ ಅವರ ಅಧ್ಯಕ್ಷ ಅವರ ಕ್ಷೇತ್ರ ಅವರ ಕಾರ್ಯಕ್ಷೇತ್ರದಲ್ಲಿ ನಮ್ಮ ಅಧ್ಯಕ್ಷ ಪ್ರಕಾಶಣ್ಣನವರು ಮತ್ತು ಪ್ರಸನ್ನಣ್ಣನವರ ಅಧ್ಯಕ್ಷತೆಯಲ್ಲಿ ಈ ಡೈರಿ ಇನ್ನೂ ಉನ್ನತವಾಗ್ಲಿ, ಇದಕ್ಕೆ ಇನ್ನೂ ಅಭಿವೃದ್ಧಿ ಆಗ್ಲಿ, ಇದಕ್ಕೆ ಬೇಕಾಗಿರುವಂತ ಎಲ್ಲಾ ಸಹಕಾರ ಮತ್ತು ಬೆಂಬಲವನ್ನು ನಾವು, ನಮ್ಮ ಸದಸ್ಯರು, ನಿರ್ದೇಶಕರು ಹಾಗೂ ಮಾನ್ಯ ತಾಲೂಕಿನ ಗೌರವಾನ್ವಿತ ಶಾಸಕರಾದ ಶ್ರೀಯುತ ಕೆ ಎಚ್ ಪುಟ್ಟಸ್ವಾಮಿಗೌಡರವರು ನೀಡ್ತೀವಿ ಅಂತ ಹೇಳ್ತಾ, ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾವು ನಮ್ಮ ಮುಖಂಡರಾದ ಗೋಪಾಲಣ್ಣನವರು ಎಲ್ಲರಿಗೂ ಶುಭಾಶಯ ಮತ್ತು ಧನ್ಯವಾದಗಳನ್ನ ತಲುಪ ತಲುಪಿಸ್ತಾ ಇದ್ದೀವಿ.
ಕಾದಲವೇಣಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮರಳೂರು ಗೋಪಾಲ್ರವರು ಮಾತನಾಡಿ, ಕೆಎಚ್ಪಿ ಬಣ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷದ ಎಲ್ಲ ಪಕ್ಷಗಳ ಜೊತೆ ಒಡಂಬಡಿಕೆ ಮಾಡಿಕೊಂಡು ಮೊದಲ ಅವಧಿಗೆ ಕೆಎಚ್ಪಿ ಬಣದ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನ ನೀಡಿದ್ದು, ಎರಡನೇ ಅವಧಿಗೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಎರಡನೇ ಅವಧಿಗೆ ನೀಡಲಾಗುವುದು ಅಂತ ಹೇಳಿದರು.
ಮರಳೂರು ಹಾಲು ಉತ್ಪಾದಕ ಸಹ ಸಂಘದ ಸಹಕಾರ ಸಂಘದ ಚುನಾವಣೆ ನಡಿಬೇಕಾಗಿತ್ತು. ಆದರೆ ಎಲ್ಲ ಮುಖಂಡರು ಸೇರಿ ಚುನಾವಣೆ ಬೇಡ ಅಂತ ಹೇಳ್ಬಿಟ್ಟು ಒಂದು ಒಡಂಬಡಿಕೆ ಮಾಡಿಕೊಂಡು, ಎಲ್ಲ ಪಕ್ಷಗಳನ್ನ ಒಳಗೊಂಡಂತೆ ಒಂದು ಒಡಂಬಡಿಕೆ ಮಾಡಿಕೊಂಡು, ನಾವು K H P, B J P, J D S ಎಲ್ಲ ಸೇರಿ ಒಂದು ಒಡಂಬಡಿಕೆ ಮಾಡಿಕೊಂಡು, ಮೊದಲನೇ ಅರ್ಧಕ್ಕೆ ಎರಡೂವರೆ ವರ್ಷಕ್ಕೆ ಕೆ ಎಚ್ ಪಿಗೆ, ಮತ್ತೆ ಅರ್ಧ ಎರಡೂವರೆ ವರ್ಷಕ್ಕೆ B J P, J D S, Congress ಮೂರಕ್ಕೂ ಮಾ ಒಡಂಬಡಿಕೆ ಮಾಡಿಕೊಂಡು, ಮೊದಲನೇ ಅವಧಿಗೆ ಕೆ ಎಚ್ ಪಿ ಬಣದ ಪ್ರಕಾಶ್ ಮತ್ತು ಪ್ರಸನ್ನ ಕುಮಾರ್ ಅವರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಮರಳೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಶ್ವಥ್ ರೆಡ್ಡಿ, ನರಸಾರೆಡ್ಡಿ, ಅಶ್ವಥಪ್ಪ, ವಿಜಯಕುಮಾರ್, ಗಿರಿಜಮ್ಮ, ತಿಪ್ಪಯ್ಯ, ತಿಮ್ಮಯ್ಯ, ತಿಮ್ಮರಾಯಪ್ಪ, ರಾಮಪ್ಪ, ನರಸಿಂಹಮೂರ್ತಿ, ಗೋವಿಂದಪ್ಪ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಗರತ್ನಮ್ಮ, ಸದಸ್ಯರಾದ ಅಭಿಲಾಷ, ಅಶ್ವತ್ಥನಾರಾಯಣ, ಪುಷ್ಪ, ಅಶೋಕ್, ಮುಖಂಡರಾದ Kadalaveni Balakrishna, M T Krishnappa, B Ramakrishnappa, Doddegowda, M T Ashwath Reddy, Narasimhamurthy, Chikkanjinappa, Subramani, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಂಆರ್ ಶ್ರೀನಿವಾಸ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.